ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕ ಪ್ರಭುಗಳೇ, ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಬಿಡಿಕೆ ಅನ್ನುವಂತಹ ಸಾಂಗನ್ನು ನೀವು ಎಲ್ಲರೂ ಕೇಳಿದ್ದೀರಿ. ತುಂಬ ಫೇಮಸ್ ಆಗಿರುವಂತಹ ಸಾಂಗು. ಇದನ್ನು ಹಾಡಿದವರು ಯಾರು ಅಂತ ನಿಮಗೆ ಹಲವಾರು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಇದನ್ನು ಹಾಡಿದವರು ಮ್ಯೂಸಿಕ್ ಮೈಲಾರಿ ಅನ್ನುವಂಥವ್ರು. ಸೊ music mailari ಹಾಡಿದಂತಹ ಜನಪದ ಗೀತೆಗಳು ಇವತ್ತು ನಮ್ಮ uttar Karnataka ದಲ್ಲಿ ಸಖತ್ ಹಾಗೆ ಫೇಮಸ್ ಆಗ್ತಾ ಇವೆ. trending star ಅಂತ ಹೇಳಿ ಕರೀತಾರೆ music mailari. ಹಾಗೆ ಮ್ಯೂಸಿಕ್ ಮೈಲಾರಿಯ ಮೇಲೆ ಈಗ ಒಂದು ಕೇಸ್ ಸಹ ಆಗಿಬಿಟ್ಟಿದೆ. ಸೊ music mailari ಅವರು ತಾವು ಹೋದಲ್ಲಿ ಬಂದಲ್ಲಿ ಒಂದಿಷ್ಟು ಏನಂತಾರೆ ಅದಕ್ಕೆ, ಹೋಗೋ ಮಾರಿನ ಮೈ ಮೇಲೆ ಎಳ್ಕೊಳ್ತಾನೇ ಇದ್ದಾರೆ. ಈ ಹಿಂದೆ ವಿಜಯಪುರದ ಶಕ್ತಿ ಕುಮಾರ್ ಅವರು ಸಹ ಇವ್ರ ಬಗ್ಗೆ ಒಂದಿಷ್ಟು ಮಾತನಾಡಿದ್ರು. ಕೆಲವಿಷ್ಟು ಪದಗಳನ್ನು ಬಳಸುವಲ್ಲಿ ಮ್ಯೂಸಿಕ್ ಮೈಲಾರಿಯವರು ಎಲ್ಲೋ ಒಂದು ಕಡೆ ಎಡೀತಿದ್ದಾರೆ ಏನೋ ಅನ್ನುವಂತಹ ಮಾತುಗಳು ಕೇಳಿಬಂದಿದ್ವು. ಈಗ ಮ್ಯೂಸಿಕ್ ಮೈಲಾರಿಯವರ ಮೇಲೆ pocso case ಒಂದು ದಾಖಲಾಗಿದೆ. music mailari ಹಾಗೆ 7 ಜನರ ಮೇಲೆ ಈ ಒಂದು ಪೋಕ್ಸೋ ಪ್ರಕರಣ ದಾಖಲಾಗಿರುವಂಥದ್ದು. ಹಾಗೆ music mailari ತಮ್ಮ ಒಂದು ಮಾತುಗಳಲ್ಲಿ ಡಬಲ್ ಮೀನಿಂಗ್ ಮಾತುಗಳು, ಈ ಜನಪದ ಹಾಡುಗಾರ ಅಂತ ಹೇಳಿ ಕರೆಸಿಕೊಂಡು ಡಬಲ್ ಡಬಲ್ ಮೀನಿಂಗ್ ಮಾತುಗಳನ್ನು ಮಾತನಾಡ್ತಾರೆ ಅನ್ನುವಂತಹ ಆರೋಪ ಇವ್ರ ಮೇಲೆ ಇತ್ತು. ಹಾಗೆ ತಮ್ಮ ಹಾಡಿನಲ್ಲಿಯೂ ಸಹ ಡಬಲ್ ಮೀನಿಂಗ್ಗಳು ಪದಗಳು ಇದೆ ಅನ್ನುವಂತಹ ಆರೋಪ ಸಹ music mailari ಅವರ ಮೇಲೆ ಇತ್ತು. ಸೊ ಒಬ್ಬರು ಕಲಾವಿದರು, ಅವ್ರ ಮೇಲೆ ಗೌರವ ನಮಗೆಲ್ಲ ತುಂಬ ಜಾಸ್ತಿ. ಆದರೆ ಈ music mailari ಯಾಕೆ ಈ ರೀತಿ ತಮ್ಮ ಮೇಲೆ ಈ ರೀತಿ ಒಂದಿಷ್ಟು ಮಾರಿನ ಎಳ್ಕೊಂಡ್ರು ಗೊತ್ತಾಗ್ತಾ ಇಲ್ಲ. ಸೊ music ಮೈಲಾರಿಯವರು ಈ ಒಂದು ಕೇಸ್ ಏನು, ಈ ಪ್ರಕರಣ ಏನು ಅಂತಂದ್ರೆ ನಿಮಗೆ ಚಿಕ್ಕದಾಗಿ ಹೇಳುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. music ಮೈಲಾರಿಯವರು ಅಕ್ಟೋಬರ್ 24ರಂದು ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಆ ಕಾರ್ಯಕ್ರಮ ಈ ಮಹಲಿಂಗಪುರ ಏನಿದೆಯಲ್ಲ ಅದರ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುತ್ತಂತೆ. ಸೊ ಅಲ್ಲಿ ಒಂದು ಹನುಮಂತ ದೇವರ ಓಕಳಿ ಇರುತ್ತೆ. ಆ ಓಕಳಿ ಸಂದರ್ಭದಲ್ಲಿ ಒಂದು ಹಾಡು ಹಾಡಬೇಕು ಅಂತ ಹೇಳಿ ಮ್ಯೂಸಿಕ್ ಮೈಲಾರಿಯನ್ನು ಕರೆಸಿರ್ತಾರೆ. ಹಾಗೆ ಆ ಒಂದು ಕಾರ್ಯಕ್ರಮಕ್ಕೆ ಅಪ್ರಾಪ್ತ ಬಾಲಕಿ ಡ್ಯಾನ್ಸ್ ಮಾಡೋಕೆ ಅಂತ ಬರ್ತಾಳೆ. ಸೊ ಆಗ music mailari ಮತ್ತು 7 ಜನ ಸೇರಿಕೊಂಡು ಒಂದು ಲಾಡ್ಜ್ಗೆ ಆ ಯುವತಿ ಅಥವಾ ಆ ಒಂದು ಅಪ್ರಾಪ್ತವಾಗಿರುವಂತಹ ಬಾಲಕಿಯನ್ನು ಕರೆದುಕೊಂಡು ಹೋಗಿ ಅತ್ಯಾಚಾರ ಎಸಗಿದ್ದಾರೆ. ಹಾಗೆ ವಿಡಿಯೋವನ್ನು ಸಹ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಈಗ ಅವರ ಮೇಲೆ ಹೊರಿಸಲಾಗಿದೆ. ಸೊ ಈ ಕೇಸು ಮೊದಲು ಚಿಕ್ಕೋಡಿಯಲ್ಲಿ ದಾಖಲಾಗಿತ್ತು. ಸೊ ಚಿಕ್ಕೋಡಿ ದಾಖಲಾದ ನಂತರ ಅಂದರೆ ಈ 0 ಕೇಸ್ ಆಗಿತ್ತು, 0 FIR ಆಗಿತ್ತು. ಆ ಒಂದು ಪ್ರಕರಣ ಈಗ ಮಹಲಿಂಗಪುರಕ್ಕೆ ವರ್ಗಾವಣೆಯಾಗಿದೆ. ಮಹಲಿಂಗಪುರಕ್ಕೆ ವರ್ಗಾವಣೆ ಆದ ನಂತರ ಅಂದರೆ ಅದೇ ಒಂದು ವ್ಯಾಪ್ತಿಯಲ್ಲಿ, ಆ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ನಡೆದಿರೋದ್ರಿಂದ ಮಹಲಿಂಗಪುರಕ್ಕೆ ವರ್ಗಾವಣೆಯಾಗಿದೆ. ಈಗ ವಿಚಾರಣೆ ಸಹ ಆರಂಭವಾಗಿದೆ. ಸೊ ಇದಿಷ್ಟು ಮ್ಯೂಸಿಕ್ ಮೈಲಾರಿಯವರ ಮೇಲೆ ಆಗಿರುವಂತಹ ಒಂದು ಕೇಸ್ ಅಂತ ಹೇಳ್ಬೋದು. ಸೊ ಮ್ಯೂಸಿಕ್ ಮೈಲಾರಿಯವರು ಈ ಅಪ್ರಾಪ್ತೆಯನ್ನು ನಿಜಕ್ಕೂ ಬಳಸ್ಕೊಂಡ್ರ ಅಥವಾ ಇದರ ಮೇಲೆ ಬೇರೆ ಬೇರೆ ಯಾವುದಾದ್ರೂ ಕೈವಾಡ ಇದೆಯಾ ಅಥವಾ ಹುನ್ನಾರ ಇದೆಯಾ ಅಥವಾ ಏನಾದರೂ ಷಡ್ಯಂತ್ರ ಇದೆಯಾ ಅನ್ನುವಂಥದ್ದು ತನಿಖೆಯ ನಂತರವೇ ತಿಳಿದುಕೊಳ್ಬೇಕಾಗತ್ತೆ. ಈ ನಮ್ಮ ವಿಜಯಪುರದ ಶಕ್ತಿ ಕುಮಾರ್ ಅವರು ಸಹ ಇವರ ಬಗ್ಗೆ ಒಂದು ವಿಡಿಯೋವನ್ನು ಸಹ ಮಾಡಿ ಹರಿಬಿಟ್ಟಿದ್ರು. ಆಮೇಲೆ ಶಕ್ತಿ ಕುಮಾರ್ ಮತ್ತು ಈ music mailari ಅವರು ಕಾಂಪ್ರಮೈಸ್ ಆದರು. ಆದ ನಂತರ ಒಂದಿಷ್ಟು ಬೆಳವಣಿಗೆಗಳಾದವು. ಆದ್ರೆ ಮತ್ತೆ ಈ music mailari ಅವರು ಈ ರೀತಿ ಪ್ರಕರಣಗಳಲ್ಲಿ ನಿಜಕ್ಕೂ ಸಿಕ್ಕಾಕೊಂಡಿರೋದು ವಿಷಾದನೀಯ ಅಂತ ಹೇಳ್ಬೋದು. ಸೊ ಏನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡೋಣ. KT TV ಮೂಲಕ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಕೊಡ್ತಾ ಹೋಗೋಣ. pocso case ಈಗ ಇವರ ಮೇಲೆ ಇರುವಂಥದ್ದು. ಸೊ ಎಲ್ಲಿಗೆ ಮುಟ್ಟುತ್ತೆ, ಏನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡೋಣ. ವೀಕ್ಷಕ ಪ್ರಭುಗಳೇ, ನಿಜಕ್ಕೂ ಮ್ಯೂಸಿಕ್ ಮೈಲಾರಿಯವರ ಮೇಲೆ ಬಂದಿರುವಂತಹ ಇಂಥದ್ದೊಂದು ಆರೋಪ ಎಷ್ಟರ ಮಟ್ಟಿಗೆ ನಿಜ ಅನ್ನುವಂಥದ್ದು ತನಿಖೆಯ ನಂತರವೇ ನಾವು ನೀವೆಲ್ಲ ತಿಳಿದುಕೊಳ್ಬೇಕಾಗಿರುವಂತಹ ವಿಷಯ. ಹಾಗೆ ಮ್ಯೂಸಿಕ್ ಮೈಲಾರಿಯವರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.